ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Pushpa chirag ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಆರಾಮಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ನಾರ್ಮಲ್ ಮಿಷಿನ್ನಲ್ಲಿ ಪೀಕೋ ಹಾಕೋದಕ್ಕೂ ಪೀಕೋ ಮಿಷಿನಲ್ಲಿ ಪೀಕೋ ಹಾಕೋದಕ್ಕೂ ಬ್ಲೌಸ್ಗಳಿಗೆ ಏನು ವ್ಯತ್ಯಾಸ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಬೇಕು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ನಾನು ಡಿಸೈನ್ ವರ್ಕ್ ಮಾಡಿಸಿ ಆನಂತರ ಸ್ಟಿಚ್ ಮಾಡಿರೋಂಥ ಬ್ಲೌಸು. ಇದಕ್ಕೆ ಬಂದು ನಾನು ಪೀಕೋ ಮಿಷಿನಿಂದ ಹಾಕಿದ್ದೀನಿ, ಸ್ಟಿಚ್ ಹಾಕಿದ್ದೀನಿ. ಯಾವ ಥರ ಕಾಣುತ್ತೆ ಅನ್ನೋದನ್ನ ನೋಡಿ ನೀವು. ನಾನು ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಇದು ಪೀಕೋ ಮಿಷಿನಲ್ಲಿ ನಾನು ಲೈವಲ್ಲಿ ತೋರ್ಸೋಕ್ಕಾಗಿಲ್ಲ, ಅದಕ್ಕೋಸ್ಕರ ನಾನು ವೈಟ್ದ್ರಲ್ಲೇ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ವೈಟಲ್ಲೇ ಪೀಕೋ ಹಾಕಿದ್ದೀನಿ. ನೋಡಿ, ವೈಟ್ ಇದರಲ್ಲಿ ಪೀಕೋ ಹಾಕಿದ್ದೀನಿ, ಏನು ವ್ಯತ್ಯಾಸ ಆಗಲ್ಲ, ಸೇಮ್ ಇದೇ ಥರ ಬರುತ್ತೆ. ನಾರ್ಮಲ್ ಮಿಷಿನಲ್ಲೂ ಕೂಡ ಹಾಕಿದ್ರೆ ಇದೇ ಥರ ಬರುತ್ತೆ, ಏನು ಕೂಡ ವ್ಯತ್ಯಾಸ ಆಗಲ್ಲ. ಇಲ್ಲಿ ಒಂದು ಲೇಯರ್ ದಾರ ಇದೆ ಮಧ್ಯೆ ಅಷ್ಟೇ, ಅದೊಂದು ದಾರ ಬರಲ್ಲ. ಅದನ್ನು ಬಿಟ್ಟರೆ ಸೇಮ್ ಇದೇ ಥರ ಇದಕ್ಕಿಂತ ತುಂಬ ನೀಟಾಗಿ ಚೆನ್ನಾಗಿಯೇ ಬರುತ್ತೆ. ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕಿದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಪೀಕೋ ಮಿಷಿನಲ್ಲಿ ನಾವು ಬ್ಲೌಸ್ಗೆ ಪೀಕೋ ಹಾಕ್ತು ಅಂತ ಹೇಳಿದ್ರೆ ಯಾವುದೇ ರೀತಿ ಟೈಮ್ ತೊಗೊಳ್ಳಲ್ಲ. ಕೇವಲ 10 ನಿಮಿಷ ಅಥವಾ 5 ನಿಮಿಷದಲ್ಲಿ ಕೂಡ ಒಂದು ಬ್ಲೌಸ್ಗೆ ನಾವು ಪೀಕೋನ ಹಾಕೋಬೋದು. ಬಟ್ ನಾರ್ಮಲ್ ಮಿಷಿನಲ್ಲಿ ಮಿನಿಮಮ್ ಅಂದರೆ ಒಂದು ಬ್ಲೌಸ್ಗೆ ಪೀಕೋ ಹಾಕೋತೀನಿ ಅಂತಂದರೆ ಕಾಲು ಗಂಟೆ ಬೇಕೇ ಬೇಕಾಗುತ್ತೆ. ಬಟ್ ಪೀಕೋ ಮಿಷಿನಲ್ಲಿ ನಾವು ಬ್ಲೌಸ್ಗೆ ಪೀಕೋ ಹಾಕೋತೀವಿ ಅಂತಂದರೆ ಕೇವಲ 5 ನಿಮಿಷದಲ್ಲಿ, ಅಂದರೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಕೇವಲ 5 ನಿಮಿಷದಲ್ಲಿ ಪೀಕೋ ಹಾಕೋಬೋದು. ನಿಮಗೆ ಪೀಕೋ ಹಾಕೋಕ್ಕೆ ಬರಲ್ಲ ಅಂತಂದರೆ ಒಂದು 10 ನಿಮಿಷದಲ್ಲಿ ಪೀಕೋ ಹಾಕೋಬೋದು. ನೋಡಿ, ಇದು ಬಂದುಬಿಟ್ಟು ಪೀಕೋ ಮಿಷಿನಲ್ಲಿ ಪೀಕೋ ಹಾಕಿರೋದು ಕಾಣ್ತಾ ಇರ್ಬೋದಲ್ವ. ಇಡೀ ಬ್ಲೌಸ್ಗೆ ಕೂಡ ನಾವು ಫುಲ್ ಬ್ಲೌಸ್ಗೂ ಕೂಡ ಪೀಕೋ ಮಿಷಿನಲ್ಲಿ ಪೀಕೋ ಹಾಕಿದ್ದೀವಿ. ನನ್ನ ಹತ್ರ ಕೂಡ ಪೀಕೋ ಮಿಷಿನ್ ಇಲ್ಲ, ಆದರೆ ನಾನು ಮೈಸೂರಲ್ಲಿ ಹೋಗಿ, ಮೈಸೂರಲ್ಲಿ ಬಟ್ಟೆ ಸ್ಟಿಚ್ ಮಾಡ್ತಾರಲ್ಲ ಆ ಅಂಗಡಿಗೆ ಹೋಗಿ ನಾನೇ ಕೂಡ ಪೀಕೋ ಹಾಕ್ಕೊಂಡಿದ್ದೀನಿ. ಯಾಕಂತಂದರೆ ಅವರು ಗೊತ್ತಿರೋರಾಗಿರೋದ್ರಿಂದ ನೀವೇ ಪೀಕೋ ಮಾಡ್ಕೊಳ್ಳಿ ಅಂತ ಬಿಡ್ತಾರೆ, ಅದಕ್ಕೋಸ್ಕರ ನಾನೇ ಪೀಕೋನ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇಲ್ಲಿ ಹಾಕಿದ್ದೀನಿ. ಮತ್ತು ನೋಡ್ತಾ ಇರ್ಬೋದು, ಸ್ಲೀವ್ ಹತ್ರ ಅಟ್ಯಾಚ್ ಮಾಡ್ತೀನಲ್ಲ ಎಲ್ಲ ಹಾಕ್ತೀನಿ. ಬಾಕ್ಸ್ ಪಟ್ಟಿಲೇನು ಪೀಕೋನ ಬರಲ್ಲ, ಇದಿಷ್ಟು ಮಾತ್ರ ನೋಡ್ತಾ ಇರ್ಬೋದಲ್ವಾ. ಈ ಎಡ್ಜು ಮತ್ತು ಇದ್ರ ಹತ್ರ ಮಾತ್ರ ಪೀಕೋ ಹಾಕಿದ್ದೀನಿ. ಇದೆರಡು ಬಿಟ್ಟರೆ ನೆಲ್ಲೂ ಕೂಡ ಪೀಕೋ ಹಾಕಿಲ್ಲ. ಇದು ಪೀಕೋ ಮಿಷಿನಲ್ಲಿ ಹಾಕಿರುವಂಥ ಹೊಲಿಗೆ ಇದು. ನೋಡಿ, ಪೀಕೋ ಮಿಷಿನಲ್ಲಿ ಈ ಥರ ಬರುತ್ತೆ. ನಿಮ್ಮೆಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಪೀಕೋ ಮಿಷಿನಲ್ಲಿ ಯಾವ ಥರ ಹೊಲಿಗೆ ಬರುತ್ತೆ ಅಂತ. ಬಟ್ ನಾರ್ಮಲ್ ಮಿಷಿನಲ್ಲಿ ಈ ಥರ ಪೀಕೋ ಹಾಕಿದ್ರೆ ಯಾವ ಥರ ಹೊಲಿಗೆ ಬರುತ್ತೆ ಅಂತ ನಿಮಗೆ ಗೊತ್ತಿಲ್ಲ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ನೋಡಿ, ನೀವು ಕೂಡ ಕಲ್ತ್ಕೊಳ್ಳಿ. ನೀವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇದರಲ್ಲೂ ಕೂಡ ನಾರ್ಮಲ್ ಮಿಷಿನಲ್ಲೂ ಕೂಡ ನೀವು ಕೇವಲ 10 ನಿಮಿಷದಲ್ಲಿ ಕೂಡ ಪೀಕೋ ಹಾಕೋಬೋದು, ಏನು ಪ್ರಾಬ್ಲಮ್ ಆಗಲ್ಲ. ನಾನು ಬಂದುಬಿಟ್ಟು ಬ್ಲೌಸ್ಗೂ ಕೂಡ ಪೀಕೋ ಹಾಕಿ ತೋರಿಸಿದ್ದೀನಿ, ಮತ್ತು ಬಂದುಬಿಟ್ಟು ಒಂದು ಪೀಸ್ಗೂ ಕೂಡ ಪೀಕೋ ಹಾಕಿ ತೋರಿಸಿದ್ದೀನಿ. ಅದೇ ರೀತಿ ನಾನು ಇವತ್ತಿನ ವೀಡಿಯೋದಲ್ಲಿ ಕೂಡ ನಾನು ನಿಮಗೆ ಬ್ಲೌಸ್ಗೆ ಹಾಕಲ್ಲ, ನಾರ್ಮಲ್ ಒಂದು ಬಟ್ಟೆ ಪೀಸ್ಗೆ ನಾನು ಯಾವ ರೀತಿ ನೀವು ಪೀಕೋ ಹಾಕೋಬೋದು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ನಾನು ನಾರ್ಮಲ್ ಮಿಷಿನಿಂದ ಹಾಕೋ ಪೀಕೋಗೂ ಮತ್ತು ಪೀಕೋ ಮಿಷಿನಿಂದ ಹಾಕೋ ಪೀಕೋಗೂ ಏನು ವ್ಯತ್ಯಾಸ ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಇದನ್ನು ಓವರ್ಲಾಕ್ ಅಂತಲೂ ಕೂಡ ಕರೀತಾರೆ, ನಾವು ಓವರ್ಲಾಕ್ ಅಂತಲೂ ಕೂಡ ಹೇಳ್ಬೋದು, ಪೀಕೋ ಅಂತ ಕೂಡ ಹೇಳ್ಬೋದು. ಇವಾಗ ಬಂದುಬಿಟ್ಟು ನಾರ್ಮಲ್ ಮಿಷಿನಲ್ಲಿ ನಾನು ಪೀಕೋ ಹಾಕಿ ತೋರಿಸ್ತೀನಿ. ನಾವು ಸೀರೆಗೂ ಕೂಡ ಪೀಕೋ ಹಾಕಿ ಹೋಗ್ಬೋದು, ಜಿಗ್ಜಾಗ್ ಥರ ಕಾಣ್ತಾ ಇರುತ್ತೆ. ಮತ್ತು ಎಮರ್ಜೆನ್ಸಿ ಇತ್ತು ಅಂತಂದರೆ ನೀವು ಪೀಕೋ ಮಿಷಿನ್ಗೆ ಹೋಗೋಕ್ಕಾಗಲ್ಲ, ಸಿಟಿಗೆಲ್ಲ ಹೋಗೋಕ್ಕಾಗಲ್ಲ, ಪೀಕೋ ಮಿಷಿನ್ ಏನಾದ್ರು ಕೆಟ್ಟೋಗಿತ್ತು ಅಂತಂದರೆ ನೀವು ನಾರ್ಮಲ್ ಮಿಷಿನಲ್ಲೂ ಕೂಡ ಪೀಕೋ ಹಾಕೋಬೋದು. ಇದನ್ನು ನಾನು ಇವಾಗ ತೋರಿಸಿರೋದು ಪೀಕೋ ಮಿಷಿನ್ದು. ಇವಾಗ ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕೋದು ಹೇಗೆ ಅಂತ ನಾನು ಜಸ್ಟ್ ನಿಮಗೆ ಬಂದುಬಿಟ್ಟು ಒಂದು ಸಿಂಪಲ್ ಬಟ್ಟೆ ಪೀಸ್ಗೆ ನಾನು ಹಾಕಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಅಂತ. ನೋಡಿ, ನಾನು ಇದೊಂದು ಕಾಟನ್ ಲೈನಿಂಗ್ ಪೀಸ್ಗೆ ನಾನು ಹಾಕಿ ತೋರಿಸ್ತೀನಿ. ಮೊದಲು ಕೂಡ ಒಂದು ನಾನು ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕೋದು ಹೇಗೆ ಅನ್ನೋದನ್ನ ಕೂಡ ನಾನು ನಿಮಗೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ, ನೀವು ಕೂಡ ಕಲ್ತ್ಕೊಳ್ಳಿ. ಎಮರ್ಜೆನ್ಸಿ ಇತ್ತು ಅಂತಂದರೆ ಯೂಸ್ ಆಗುತ್ತೆ, ಎಮರ್ಜೆನ್ಸಿ ಇದೆ ಯೂಸ್ ಆಗಲಿ ಅನ್ನೋದೊಂದು ಕಾರಣಕ್ಕೋಸ್ಕರ ನಾನು ಬಂದುಬಿಟ್ಟು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ಬೇಕು ಅಂತಂದರೆ ನೀವು ನೋಡಿ ಹೊಸ ರೀತಿಲಿ ಕೂಡ ನೀವು ಪೀಕೋನ ಹಾಕೋಬೋದು. ಬ್ಲೌಸ್ಗೆ ಬ್ಲೌಸ್ ಎಡ್ಜ್ ಇರುತ್ತಲ್ಲ, ಅದನ್ನು ಈ ಕಡೆ ಎಡ್ಜ್ಗಳನ್ನ ಈ ಥರ ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ನೋಡಿ, ಈ ಕಡೆ ಬ್ಲೌಸ್ದು ಎರಡು ಸೈಡ್ದು ಇರುತ್ತಲ್ವ, ಎರಡು ಸೈಡ್ದು ಕೂಡ ನೀವು ಈ ಥರ ಎಡ್ಜನ್ನ ಅಟ್ಯಾಚ್ ಎಡ್ಜ್ ಇರುತ್ತಲ್ವ, ಫ್ರಂಟ್ ಪೀಸು ಮತ್ತು ಬ್ಯಾಕ್ ಪೀಸ್ ಎರಡೂ ಇರುತ್ತಲ್ಲ, ಅದು ಎಡ್ಜನ್ನ ಈ ಥರ ಫೋಲ್ಡ್ ಮಾಡಿ ಹೊಲ್ಕೊಳ್ಳಿ. ಇದು ಹೊಸ ರೀತಿ ನಾರ್ಮಲ್ ಮಿಷಿನಲ್ಲಿ ಯಾವ ರೀತಿ ಪೀಕು ಹಾಕಬೇಕು ಅಂತ ನಾನು ತೋರಿಸ್ಕೊಡ್ತಿದ್ದಾರೆ. ಆ ನಂತರ ಬಂದುಬಿಟ್ಟು ಈ ಥರ ಫೋಲ್ಡ್ ಬರುತ್ತಲ್ಲ, ಈ ಥರ ಇದು ಅಂತಂದರೆ ನೋಡಿ, ಈ ಕಡೆ ಪೀಸು, ಈ ಕಡೆ ಪೀಸು, ಈ ಕಡೆದು ಈ ಕಡೆದು ಎರಡನ್ನೂ ಕೂಡ ಹಿಂಗೆ ಫೋಲ್ಡ್ ಮಾಡಿ ಮಾಡಿ ಹೊಲ್ಕೊಳ್ಳಿ. ಆ ನಂತರ ಬಂದುಬಿಟ್ಟು ಹಿಂಗೆ ಎರಡೂ ಜಾಯಿಂಟ್ ಮಾಡಿದಾಗ ಈ ಥರ ಎರಡೂ ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಎರಡನ್ನೂ ಜಾಯಿಂಟ್ ಮಾಡಿಕೊಂಡು ಈ ಥರ ಎಡ್ಜಲ್ಲಿ ಇಟ್ಕೊಳ್ಳಿ. ಕಾಣ್ತಾ ಇದೆಯಲ್ವಾ? ಕಾಣ್ತಾ ಇದೆಯಾ ನಿಮಗೆ? ನೋಡಿ, ಈ ಥರ ಎಡ್ಜಲ್ಲಿ ಇಟ್ಕೊಳ್ಳಿ. ಎಡ್ಜಲ್ಲಿ ಇಟ್ಕೊಂಡು ಆನಂತರ ಬಂದ್ಬಿಟ್ಟು ನೋಡಿ, ಇದಿದೆಯಲ್ಲ ಹಿಂದೆ ಕಡ್ಡಿ, ಈ ಕಡ್ಡಿನೇ ಹಿಂಗೆ ಹಿಂಗೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಕೆಳಗಡೆ ಆಡಿಸ್ತಾ ಇರಬೇಕು. ಎಡ್ದಾಗ ಇಲ್ಲಿ ಈ ಥರ ಪೀಸ್ನ ನೀವು ನೋಡಿ, ಎಡ್ದಾಗ ಇಲ್ಲಿ ಈ ಥರ ಪೀಸ್ ಈ ಥರ ಇಟ್ಕೊಂಡು ನೋಡಿ ಈ ಥರ ಆಗ್ತಾ ಹೋಗಿ ತುಂಬ ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ನೋಡಿ, ನಾನು ಎಷ್ಟು ಫಾಸ್ಟಾಗಿ ಹಾಕ್ತಾ ಇದ್ದೀನಿ ಅಂತ ನೋಡಿ.
ನೀವು ಕೂಡ ಎಕ್ಸ್ಪೀರಿಯನ್ಸ್ ಇತ್ತು ಅಂತಂದರೆ ಈ ಥರ ಫಾಸ್ಟಾಗಿ ಕೂಡ ನೀವು ಹಾಕೋಬೋದು. ನೋಡಿ, ಇದು ನಾರ್ಮಲ್ ಮಿಷಿನಲ್ಲಿ ಬಂದಿರೋವಂಥ ಪೀಕೋ. ನಾನು ವೈಟ್ ದಾರಲ್ಲಿ ಹಾಕಿಲ್ಲ, ಒಂದು ಬ್ಲೂ ಕಲರ್ ದಾರಲ್ಲಿ ಹಾಕಿ ತೋರಿಸಿದ್ದೀನಿ. ಇದು ಹೊಸ ಥರ ಪೀಕೋ ಹಾಕ್ಕೊಳ್ಳಿ, ಯಾವುದೇ ರೀತಿ ಈ ಕಡೆ ಪೀಸ್ ಬರಲ್ಲ. ಈಗ ನಾನು ಪೀಕೋ ಮಿಷಿನಲ್ಲಿ ಪೀಕೋ ಮಾಡ್ತು ಅಂತಂದರೆ ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ದಾರಗಳು ನೋಡಿ, ಈ ಥರ ದಾರಗಳು ಕಾಣ್ತಾ ಇರುತ್ತೆ. ಈ ಥರ ಇಲ್ಲಿ ಸೈಡಲ್ಲಿ ದಾರ ಕಾಣ್ತಾ ಇರುತ್ತೆ. ಪೀಕೋ ಮಿಷಿನಲ್ಲಿ ಕೂಡ ಪೀಕೋ ಹಾಕಿದ್ರೆ ಈ ಥರ ಅಳಿತಾ ಇರುತ್ತೆ. ಬಟ್ ನಾನು ಹೇಳಿದ್ನಲ್ಲ, ನಾರ್ಮಲ್ ಮಿಷಿನಲ್ಲಿ ಈ ಹೊಸ ಥರ ಫೋಲ್ಡ್ ಮಾಡಿಕೊಂಡು ಒಂದು ಹೊಲ್ದುಬಿಟ್ಟು ಎರಡು ಸೈಡು ಫೋಲ್ಡ್ ಮಾಡಿಕೊಂಡು ಈ ಥರ ಪೀಕೋ ಹಾಕಂತು ಅಂತಂದರೆ ನೋಡಿ, ಯಾವುದೇ ರೀತಿ ದಾರ ಕೂಡ ಅಳಿಯಲ್ಲ, ಈ ಥರ ನೀಟಾಗಿ ಬರುತ್ತೆ. ಇದು ನಾರ್ಮಲ್ ಮಿಷಿನಿಂದ ಹಾಕಿರುವಂಥ ಪೀಕೋ ಅಂತಂದರೆ ತುಂಬ ಚೆನ್ನಾಗಿ ಕೂಡ ನಾವು ನಾರ್ಮಲ್ ಮಿಷಿನಲ್ಲಿ ಪೀಕೋನ ಹಾಕೋಬೋದು. ಅಂದರೆ ಪೀಕೋ ಮಿಷಿನಲ್ಲಿ ಕೂಡ ನೀವು ನಾರ್ಮಲ್ ಮಿಷಿನಲ್ಲಿ ಈ ಥರ ಪೀಕೋ ಹಾಕ್ಕೊಂಡು ಆನಂತರ ನೀವು ಪೀಕೋ ಮಿಷಿನಲ್ಲೂ ಫೋಲ್ಡ್ ಮಾಡಿದ್ರೆ ಇದೇ ಥರ ಬರುತ್ತೆ. ಬಟ್ ನೀವು ಎಮರ್ಜೆನ್ಸಿ ಇತ್ತು ಅಂತಂದರೆ ಈ ಥರ ಹೊಸ ರೀತಿ ನೀವು ಪೀಕೋನ ಹಾಕ್ಕೊಳ್ಳಿ, ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡು ತುಂಬ ನೀಟಾಗಿ ಕಾಣುತ್ತೆ. ಮೊದಲು ನಾನು ಈ ರೀತಿ ಪೀಕೋ ಹಾಕೋದನ್ನ ತೋರಿಸಿಲ್ಲ, ಬಟ್ ಮಾಮೂಲಿ ಪೀಕೋ ಮಿಷಿನಲ್ಲಿ ಯಾವ ಥರ ಪೀಕೋ ಹಾಕ್ತಾರೆ ಅನ್ನೋದನ್ನ ನಾನು ತೋರಿಸಿದ್ದೀನಿ, ಬಟ್ ಈ ಥರ ತೋರಿಸಿಲ್ಲ. ಇವತ್ತಿನ ವೀಡಿಯೋದಲ್ಲಿ ಬಂದು ನಾನು ಈ ಥರ ನಾರ್ಮಲ್ ಮಿಷಿನಲ್ಲಿ ಈ ಥರ ಹೊಸ ರೀತಿಲಿ ಪೀಕೋ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ನೋಡಿ, ಎರಡಕ್ಕೂ ಕೂಡ ನಿಮಗೆ ವ್ಯತ್ಯಾಸ ಕಾಣ್ತಾ ಇರ್ಬೋದು, ನಿಮಗೇನೆ ಗೊತ್ತಾಗುತ್ತೆ ಯಾವ ಥರ ವ್ಯತ್ಯಾಸ ಇದೆ ಏನು ಅಂತ. ನೀವು ಒಂದ್ಸಲ ಒಮ್ಮೆ ಮನೇಲಿ ಟ್ರೈ ಮಾಡಿ, ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಇಷ್ಟ ಟ್ರೈ ಮಾಡಿ ಆನಂತರ ನನಗೆ ನನ್ನ ವೀಡಿಯೋಗೆ ಒಂದು ಕಮೆಂಟ್ ಮಾಡಿ, ಹೇಗೆ ಬರುತ್ತೆ ಪೀಕೋ, ಚೆನ್ನಾಗಿ ಬರುತ್ತಾ ಏನೋ ಅನ್ನೋದನ್ನ ಕೂಡ ನೀವು ತಿಳಿಸ್ಕೊಡಿ. ನನಗೆ ತುಂಬ ಓಕೆ ಓಕೆ ಅಂತ ಅನ್ನಿಸ್ತಾ ಇದೆ. ಇದು ನಾರ್ಮಲ್ ಮಿಷಿನಲ್ಲಿ ಪೀಕೋ ಹಾಕ್ಕೊಳ್ಳೋದು ಓಕೆ ಅಂತ ಅನ್ನಿಸ್ತಾ ಇದೆ, ಯಾಕಂದರೆ ಪೀಕೋ ಮಿಷಿನ್ ಥರನೇ ಬರುತ್ತೆ, ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.